ಹಾ ಸರ್, ಹೇಳಿ, ಯಾವಾಗ ಮಾಡ್ತೀರಾ ನನ್ನ ಪ್ರಮೋಷನ್?
ನಿನ್ ಯಾಕೆ ಪ್ರಮೋಷನ್ ಮಾಡ್ಬೇಕು?
ಸರ್, ನೀವೇ ನಂಗೆ ಮೆಸೇಜ್ ಮಾಡಿದ್ರಲ್ಲ, ನಾಳೆ ಆಫೀಸಿಗೆ ಬೇಗ ಬಂದ್ಬಿಡು, ಪ್ರಮೋಷನ್ ಇರುತ್ತೆ ಅಂತ.
ಪರಮೇಶ್ ಇರ್ತಾರೆ, ಅವ್ನು ನಮ್ CEO. ನಿನ್ ಟೈಮ್ ಕರೆಕ್ಟ್ ಆಫೀಸ್ ಬರಕ್ ಹೇಳ್ತಾ ಇದ್ರು. ಮೆಸೇಜ್ ಓದಕ್ ಬರಲ್ಲ ಕೋಡಲೆ. ನೀನ್ 10 ಪಾಸ್ ಆಗಿದ್ಯಾ ಇಲ್ವಾ ನೀನು?
ಏಯ್, ನಿನ್ ಕೈಲಿ ಬೈಸ್ಕೊಳಕ್ ನಾನು ರಾತ್ರಿ ರಾತ್ರಿ ಎಲ್ಲ ಎದ್ ಕೆಲಸ ಮಾಡಿಲ್ಲ ಇಲ್ಲಿ.
ರಾತ್ರಿ ರಾತ್ರಿ ಎಲ್ಲ ಎದ್ದು ಯಾವಾಗ ಮಾಡಿದ್ದು ಕೆಲಸ ನೀನು?
ಅದೇ ಸರ್, ರಾತ್ರಿ ರಾತ್ರಿ ಎಲ್ಲ ಎದ್ದಿ ಕೆಲಸ ಮಾಡಿಲ್ಲ ಇಲ್ಲಿ ಅಂತ ಹೇಳಿದ್ ನಾನು. ನಿಮ್ ಕಿವಿ ಸ್ವಲ್ಪ ಕ್ಯೂಡ್ ಅನ್ಸುತ್ತೆ.
Shut up you idiot. ಒಂದು ಕೆಲಸ ನೆಟ್ಟಗ್ ಮಾಡಲ್ಲ ನೀನು. ಕ್ಲೈಂಟ್ಸ್ ಎಲ್ಲ ಬಂದ್ ಕಂಪ್ಲೇಂಟ್ ಮಾಡ್ತಾವ್ರ ನಿನ್ ಮೇಲೆ.
ಏನಂತ ಕಂಪ್ಲೇಂಟ್ ಮಾಡ್ತಾವ್ರೆ?
ಟೈಮ್ ಕರೆಕ್ಟ್ ಆಗಿ ಪ್ರಾಜೆಕ್ಟ್ ಕೊಡಲ್ಲ, ಬಾಯ್ಗೆ ಬಂದಾಗ ಮಾತಾಡ್ತೀಯ ಕ್ಲೈಂಟ್ ಗಳ ಹತ್ರ.
ನಾನೇನ್ ಮಾತಾಡ್ದೆ ಸರ್?
ಕ್ಲೈಂಟ್ ಮೊನ್ನೆ ಗೂಬೆ ನನ್ ಮಗ ಅಂದಂತೆ.
ಅದು ನಾನ್ ಅಂದಿಲ್ಲ ಸರ್, ನಾನ್ ಕೇಳಿದವ್ನ. ಗೂಬೆ ನನ್ ಮಗನೇನೋ ನೀನು ಅಂತ. ಅವ್ನ್ ಇಲ್ಲ ಅನ್ಬೇಕಾಯ್ತು, ಅವ್ನ್ ಸುಮ್ನೆ ನನ್ನೇ ಗುರಾಯಿಸ್ತವನೆ ಬೇವರ್ಸಿ ತರ. ಗೂಬೆ ನನ್ ಮಗ ತಾನೆ ಅವನು.
ನಿನ್ನಂತವ್ನಿದ್ರೆ ಆಫೀಸ್ ಉದ್ದಾರ. ನಂಗ್ ಬರೋ ಕೋಪಕ್ಕೆ ಇವಾಗಲೇ ನಿನ್ ಕೆಲ್ಸದಿಂದ ಹೊಡೆದು ಓಡಿಸ್ಬಿಡ್ಲಾ ಅನ್ಸ್ತದೆ.
ನಿಮ್ಮ ಅಪ್ಪ ಬಂದ್ರೆ ಓಡ್ಸಕ್ಕಾಗಲ್ಲ ನನ್ನ.
ಏನಂದೆ?
ಯಾಕಂದ್ರೆ ನಿಮ್ಮ ಅಪ್ಪ ಈ ಆಫೀಸ್ಗೆ HR ಅಲ್ವಲ್ಲ ಸರ್, ನೀವ್ HR, ನೀವ್ ಬೇಕಾದ್ರೆ ಓಡಿಸ್ಬೋದು ನನ್ನ.
ಅಪ್ಪ ದೇವ್ರೆ, ಎಂತ ಗೋಳಿ ಮಗನ್ ಹೈಯರ್ ಮಾಡ್ಕೊಂಡ್ಬಿಟ್ನಪ್ಪ. ಮೆಸೇಜ್ ಓದಕ್ ಬರಲ್ಲ, ನೆಟ್ ಮಾತಾಡಕ್ ಬರಲ್ಲ, ಕೆಲ್ಸ ಆದ್ರೂ ಕ್ಲೀನ್ ಆಗಿ ಮಾಡಲ್ಲ.
ಹಾಕ್ ಬಸಡಿಕೆ.
ಏನು?
ಹಾ, ಓಕೆ ಬಾಸ್, ಓಕೆ ಓಕೆ ಅಂದೆ. ಯಾರು ನನ್ ಜೋಕೆ ಕೇಳಿಸ್ಕೊಂತಿಲ್ವಲ್ಲ?
1 minute.
ಮಚ್ಚ, ಬಾಯಲ್ಲಿ ನಿಂಗೊಂದ್ ಜೋಕ್ ಹೇಳ್ತೀನಿ. ಒಂದೊಂದ್ಲ ಒಂದು, ನಿನ್ ಬಾಯಿಗೆ ನಂದು. ಬಾರೆ ನನ್ನ ಗಾಡಿಯಲ್ಲಿ ಕೂತ್ಕೋ, ಲಾಂಗ್ ಡ್ರೈವ್ ಹೋಗೋಣ ಕೂತ್ಕೋ. ರಾಶಿಯಿಂದ ಏನಾಗಲ್ಲ ಅಣ್ಣ. ಕನ್ಯಾ ರಾಶಿ ಅವ್ರಿಗೆ ಕನ್ಯಾ ಸಿಗ್ತಾ ಇಲ್ಲ, ಕುಂಭ ರಾಶಿ ಅವ್ರಿಗೆ ಮಹಾಕುಂಭ ಮೇಳಕ್ ಹೋಗಕ್ಕಾಯ್ತಿಲ್ಲ, ಸಿಂಹ ರಾಶಿ ಅವ್ರಿಗೆ ರೋಡಲ್ಲಿ ನಾಯಿ ಅಡ್ಡಾಡ್ಸ್ತೈತೆ, ಸ್ಕಾರ್ಪಿಯೋ ರಾಶಿ ಅವ್ರಿಗೆ ಮಾರುತಿ 800 ತಗೊಳಕಾಯ್ತಿಲ್ಲ, ಧನರಾಶಿಯವ್ರ ಜೀವನದಲ್ಲಿ ಧನನೇ ಇಲ್ಲ, ಇನ್ ತುಲಾ ರಾಶಿಯವ್ರ ಬಗ್ಗೆ ಮಾತಾಡಂಗೇ ಇಲ್ಲ. ಏಯ್, ಏನ್ ಮಚ್ಚ ಅಪರೂಪಕ್ಕೆ?
ಸುಮ್ನೆ ಹಿಂಗೆ ಬಂದೆ. ಇಲ್ಲೇ ಕೂತ್ಕೋ, ನೀರ್ ತಗೊಂಬತ್ತೀನಿ.
ಅದ್ ಕೆಟ್ಟೋಗೈತೆ ಮಚ್ಚ. ಅಯ್ಯೋ ಬೋಸ್ ಹುಡಿಕೆ, ಸ್ವಿಚ್ ಕೆಟ್ಟೋಗೈತೆ ಅಂದಿದ್ ನಾನು. ಸುಮ್ನೆ ಇರಕ್ ಆಗಿಲ್ಲ ಅಂದ್ರೆ ಕೈನ ಹಿಂದೆ ಮಾಡ್ಬಿಟ್ಟು ತಿಗ್ದೋಡೆ ಹಿಡ್ಕೊಂಬಿಡು. ಲೋ ಮಚ್ಚ, ಗಾಡಿನ ಫುಲ್ ಮಾಡಿಫೈ ಮಾಡ್ಸೋ, ದಪ್ಪ ದಪ್ಪ ಟೈರ್ ಹಾಕ್ಸು, ಎಕ್ಸಾಸ್ಟ್ ಹಾಕ್ಸು, ಸ್ಪೀಕರ್ ಹಾಕ್ಸು, ಲೈಟ್ ಹಾಕ್ಸು, ಗ್ಲಾಸ್ ಹಾಕ್ಸು. ನನ್ನ ಹತ್ರ ಇದ್ರೆ ಕಾರ್ ಮಾಡಿಸ್ಬಿಡ್ತಿದ್ದೆ ಇದನ್ನ. ಅಣ್ಣವ್ರೆ, ಒಂದ್ ಟೀ ಕೊಡಿ.
ಹಿಂಗೆ ಕೊಡ್ಲಾ ಇಲ್ಲ ಬಿಸಿ ಮಾಡ್ಕೊಡ್ಲಾ?
ಹಿಂಗೆ ಕೊಡಿ.
ಪ್ಲೇಟಲ್ಲಿ ಕೊಡ್ಲಾ ಇಲ್ಲ ಕಪ್ಪಲ್ ಕೊಡ್ಲಾ?
ಕಪ್ಪಲ್ ಕೊಡಿ.
ಪೇಪರ್ ಕಪ್ಪಲ್ ಕೊಡ್ಲಾ ಇಲ್ಲ ಸ್ಟೀಲ್ ಕಪ್ಪಲ್ ಕೊಡ್ಲಾ?
ಪೇಪರ್ ಕಪ್ಪಲ್ ಕೊಡಿ.
ಫುಲ್ ಕೊಡ್ಲಾ ಇಲ್ಲ ಹಾಫ್ ಕೊಡ್ಲಾ?
ಫುಲ್ಲು ತಗೊಳ್ಳಿ ಅಣ್ಣ. ಎಷ್ಟಾಯ್ತಣ್ಣ?
ಅಣ್ಣ, 20 ರೂಪಾಯಿ.
ಇವಾಗ್ಲೇ ಕೊಡ್ಲಾ ಇಲ್ಲ ನಾಳೆ ಕೊಡ್ಲಾ?
ಇವಾಗ್ಲೇ ಕೊಡಿ ಅಣ್ಣ.
ಕ್ಯಾಶ್ ಕೊಡ್ಲಾ ಇಲ್ಲ ಆನ್ಲೈನ್ ಮಾಡ್ಲಾ?
ಕ್ಯಾಶ್ ಕೊಡಿ ಅಣ್ಣ.
ಚಿಲ್ಲರೆ ಕೊಡ್ಲಾ ಇಲ್ಲ ನೋಟ್ ಕೊಡ್ಲಾ?
ನೋಟ್ ಕೊಡಿ ಅಣ್ಣ.
ನೋಟ್ 10-10 ರೂಪಾಯಿ ಎರಡು ಕೊಡ್ಲಾ ಇಲ್ಲ 20 ರೂಪಾಯ್ದು ಒಂದ್ ಕೊಡ್ಲಾ?
20 ರೂಪಾಯಿ ಒಂದ್ ಕೊಡಿ.
20 ರೂಪಾಯಿ ಹಳೆ ನೋಟ್ ಕೊಡ್ಲಾ ಇಲ್ಲ ಹೊಸ ನೋಟ್ ಕೊಡ್ಲಾ?
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಹಳೆ ಹಳೆ ನೋಟೆ ಕೊಡು.
ಎಡಗೈಯಿಂದ ಕೊಡ್ಲಾ ಇಲ್ಲ ಬಲಗೈಯಿಂದ ಕೊಡ್ಲಾ?
ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಬಲಗೈಯಿಂದ ಕೊಡೋಣ.
ಹಿಂಗ್ ಹಿಂಗ್ ಕೊಡ್ಲಾ ಇಲ್ಲ ಹಿಂಗ್ ಹಿಂಗ್ ಕೊಡ್ಲಾ?